ಇನ್ನು ನಾಳೆ ಬೆಳಗ್ಗೆ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನೆರವೇರುತ್ತೆ. ಇತ್ತ ಮೈಸೂರಿನಲ್ಲೂ ಕೂಡ ಸಂಭ್ರಮ ಸಡಗರ ಮನೆ ಮಾಡಿದೆ. ನಾಳೆ ಪ್ರಾಣ ಪ್ರತಿಷ್ಠಾಪನೆಗಾಗಿ ಸಾಕಷ್ಟು ತಯಾರಿ ನಡೆದಿದೆ. ಮೂರ್ತಿ ಕೆತ್ತಿರುವಂತಹ ಶಿಲ್ಪಿ ಅರುಣ್ ಯೋಗಿರಾಜ್ ನಿವಾಸದಲ್ಲಿ ಸಂಭ್ರಮವೋ ಸಂಭ್ರಮ ಮನೆ ಮಾಡಿದೆ. ನಾಳೆ ಅರುಣ್ ನಿವಾಸದಲ್ಲಿ ರಾಮನ ಮೂರ್ತಿಯನ್ನ ಇಟ್ಟು ಪೂಜೆ ಮಾಡಲಾಗ್ತಾ ಇದೆ. ರಾಮನ ಆರಾಧನೆ ಬಳಿಕ ಭಕ್ತರಿಗೆ ಪ್ರಸಾದ ಕೂಡ ವಿತರಣೆ ಮಾಡಲಾಗತ್ತೆ. ರಾಮನ ಪೂಜೆ ಬಳಿಕ ಅಯೋಧ್ಯೆಯ ಕಾರ್ಯಕ್ರಮ ವೀಕ್ಷಣೆ ಮಾಡಲಾಗತ್ತೆ. ಇನ್ನು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ವೀಕ್ಷಣೆಗೆ LED screen ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇನ್ನು ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಮನೆ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇದೆ. ಶಿಲ್ಪಿ ಅರುಣ್ ಯೋಗಿರಾಜ್ ಮನೆಯ ಮುಂಭಾಗದಲ್ಲಿ ಅಭಿಮಾನಿಗಳು ಫ್ಲೆಕ್ಸ್ಗಳನ್ನ ಕೂಡ ಅಳವಡಿಕೆ ಮಾಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾಗಿ ಸಂಭ್ರಮ ಆಚರಣೆ ಮಾಡೋದಕ್ಕೆ ಅಂತ ತಯಾರಿ ಕೂಡ ಮಾಡಿಕೊಂಡಿದ್ದಾರೆ. LED ಸ್ಕ್ರೀನ್ಗಳನ್ನು ಅಳವಡಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಅರುಣ್ ಯೋಗಿರಾಜ್ ಅವರ ನಿವಾಸದಲ್ಲಿ ರಾಮನ ಮೂರ್ತಿಯ ಒಂದು ಪೂಜೆ ಕೂಡ ಮಾಡಲಾಗುತ್ತೆ. ಇದಾದ ಬಳಿಕ ಪ್ರಸಾದ ವಿತರಣೆಯ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಫ್ಲೆಕ್ಸ್ ಹಾಗೂ ಬ್ಯಾನರ್ಗಳನ್ನು ಅವರ ಅಭಿಮಾನಿಗಳು ಅಳವಡಿಕೆ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. ಇನ್ನು ಮತ್ತೊಂದೆಡೆಯಲ್ಲಿ ನಾಳೆ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ನೇರ ಪ್ರಸಾರವನ್ನ ಎಲ್ಲರೂ ವೀಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅರುಣ್ ಯೋಗಿರಾಜ್ ಅವರ ನಿವಾಸದ ಎದುರು ಒಂದು LED screen ಕೂಡ ಅಳವಡಿಕೆ ಮಾಡಲಾಗಿದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಅರುಣ್ ಯೋಗಿರಾಜ್ ಅವರ ಪತ್ನಿ ಅವರನ್ನು ಕೂಡ ಮಾತನಾಡಿಸಿ ಅವರ ಸಂಭ್ರಮಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಇನ್ನು ಅದೇ ರೀತಿಯಾಗಿ ಅರುಣ್ ಯೋಗಿರಾಜ್ ಅವರ ನಿವಾಸದಲ್ಲಿ ಸಂಭ್ರಮ ಮನೆ ಮಾಡಿದೆ. ಸಂಭ್ರಮವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಸ್ಥಳೀಯರು ಕೂಡ ಆಗಮಿಸ್ತಾ ಇದ್ದಾರೆ. ಮನೆಗೆ LED ದೀಪಗಳನ್ನ ಅಳವಡಿಕೆ ಮಾಡಿ ಸಾಕಷ್ಟು ರೀತಿಯಾಗಿ ತಯಾರಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಅರುಣ್ ಯೋಗಿರಾಜ್ ಅವರ ಪತ್ನಿ ವಿಜೇತಾ ಅವರನ್ನ ಮಾತನಾಡಿಸಿದ್ದಾರೆ, ನೋಡಿ.
ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ರಾಮಲಲ್ಲಾ ಮೂರ್ತಿಯನ್ನ ಕೆತ್ತನೆ ಮಾಡಿರುವಂತಹ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಮನೆಯಲ್ಲೂ ಕೂಡ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಸಂಭ್ರಮ ಸಡಗರ ಮನೆ ಮಾಡಲಾಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ಅರುಣ್ ಯೋಗಿರಾಜ್ ಅವರ ಮನೆಯನ್ನ ಈಗ ವಿದ್ಯುತ್ ದೀಪಾಲಂಕಾರದಲ್ಲಿ ಕಂಗೊಳಿಸಲಾಗ್ತಾ ಇದೆ. ಈಗ ನಾವು ದೃಶ್ಯದಲ್ಲಿ ಕೂಡ ಕಾಣಬಹುದು. ಮುಖ್ಯವಾಗಿ ಮೈಸೂರಿನ ಗನ್ ಹೌಸ್ ಏನಿದೆ, ಅರಮನೆಯ ಸಮೀಪ ಇರತಕ್ಕಂಥ ಗನ್ ಹೌಸ್ ಬಳಿಯ ಬಸವೇಶ್ವರ ವೃತ್ತದಲ್ಲಿ ಇರುವಂತಹ ಅರುಣ್ ಯೋಗಿರಾಜ್ ಅವರ ಮನೆಗೆ ಈಗ ವಿದ್ಯುತ್ ದೀಪಾಲಂಕಾರವನ್ನು ಮಾಡೋದ್ರ ಜೊತೆಗೆ ಅವರ ಅಭಿಮಾನಿಗಳು ಈಗಾಗಲೇ ಅವರ ಮನೆಯ ಬಳಿ ಫ್ಲೆಕ್ಸ್ ಅನ್ನ ಹಾಕುವ ಮುಖಾಂತರ ಅಲ್ಲಿ ಅವರಿಗೆ ಶುಭವನ್ನ ಕೋರ್ತಕ್ಕಂಥದ್ದು. ಯೋಗಿರಾಜ್ ಅವರ ಮನೆಯಲ್ಲೂ ಕೂಡ ರಾಮನ ಆರಾಧನೆಯನ್ನ ಮಾಡಲಾಗುತ್ತೆ. ಇದರ ಒಂದು ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಈಗ ಅರುಣ್ ಯೋಗಿರಾಜ್ ಅವರ ಪತ್ನಿಯವರು ನನ್ನೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಮೇಡಮ್, ಈಗ ನಾಳೆ ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಅದೇ ಸಂದರ್ಭದಲ್ಲಿ ಇಲ್ಲೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ರಿ, ಏನೇನು ಮಾಡ್ತಾ ಇದ್ರಿ?
ಇಲ್ಲಿ ಪೂಜೆ ನಡೀತದೆ. ಆಮೇಲೆ ಪ್ಯಾಲೇಸ್ ಹತ್ರ ಹೋಗ್ಬಿಟ್ಟು 111 ಅಡಿದು ಗಂಧದ ಕಡ್ಡಿನ ಹಚ್ತಾರೆ. ಆಮೇಲೆ ನಾವು ಇಲ್ಲಿ ಟಿವಿಯಲ್ಲಿ ನೋಡ್ತೀವಿ, ಸ್ಕ್ರೀನ್ ಹಾಕ್ಸಿದ್ದೀವಿ. ಇಲ್ಲೆಲ್ಲರೂ ಕುಟುಂಬ ಸಹಿತ ನೋಡ್ತೀವಿ ಲೈವ್ ಟೆಲಿಕಾಸ್ಟ್.
ಅಂದ್ರೆ ಈಗ ಇಲ್ಲಿ ನಿಮ್ಮ ಮನೆಯಲ್ಲಿ ರಾಮನ ಮೂರ್ತಿಯನ್ನು ಯಾವುದೋ ಒಂದು ಮೂರ್ತಿ ಮಾಡಿದ್ದೀರಿ, ಆ ಮೂರ್ತಿಗೂ ಕೂಡ ಇಲ್ಲಿ ಪೂಜೆ ಮಾಡುವಂತ ಕೆಲಸ.
ಹೌದು ಹೌದು, ಇಲ್ಲಿ ಒಂದು ಮಾಡಿ ಇಟ್ಟಿತ್ತು ಮುಂಚೆ, ಆ ಮೂರ್ತಿಗೆ ಪೂಜೆ ಸಲ್ಲಿಸಿ ನಾವು ದಿನ ಶುರು ಮಾಡ್ತೀವಿ.
ಅಂದ್ರೆ ಈಗ ನಾಳೆ LED ಆಗ್ತಾ ಇರೋದು ಏನು ಅಯೋಧ್ಯೆಯಲ್ಲಿ ಏನು ಪೂಜೆ ನಡೆಯುತ್ತೆ ಅದನ್ನ ನೋಡ್ಲಿಕ್ಕೆ ಇಲ್ಲಿ ಕುಟುಂಬ ವರ್ಗದವ್ರಿಗೆ.
ಹೌದು ಹೌದು, ನಾವು ಇಲ್ಲಿ ಕುಟುಂಬದವರೆಲ್ಲ ಸೇರಿದ್ದೀವಿ. ಒಂದು ಸಣ್ಣ ಟಿವಿಯಲ್ಲಿ ನೋಡೋಂಥ ಸಂದರ್ಭ ಅಲ್ಲ ಇದು. ಸೊ ಎಲ್ಲ ದೊಡ್ಡದಾಗಿ ದೊಡ್ಡದು ಆಚರಣೆ ಮಾಡೋಣ ಅಂತ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಈಗ ಮನೆಯೆಲ್ಲ ಈ ತರ ಅಲಂಕಾರ ಆಗಿದೆ, ವಿದ್ಯುತ್ ದೀಪಗಳನ್ನು ಬಿಟ್ಟಿದ್ದಾರೆ, ಜೊತೆಗೆ ಅಭಿಮಾನಿಗಳೆಲ್ಲ ಬರ್ತಿದ್ದಾರೆ, ಮನೆಯವ್ರನ್ನ ಸನ್ಮಾನ ಮಾಡುವಂಥದ್ದು ಇರ್ಬೋದು, ನಿಮ್ಗೆ ಶುಭ ಕೋರೋ ಈ ಥರದ್ದು ಎಲ್ಲ ಕೆಲಸ ಆಗ್ತಾ ಇದೆ ಅಂತೇಳಿ ಅರುಣ್ ಅವ್ರಿಗೆ ಹೇಳಿದ್ರೆ ಹೆಂಗೆ?
ಹೇಳಿದ್ವಿ. ಅದೇ ಇದೆಲ್ಲ ನೋಡ್ಬಿಟ್ಟು ಅವ್ರಿಗೂ ಸಂತೋಷ ಆಗ್ತಾ ಇದೆ. ಎಲ್ಲರದು ಪ್ರೀತಿ ತುಂಬ ಉಕ್ಕಿ ಬರ್ತಾ ಇದೆ, ನಮಗೂ ತುಂಬ ಖುಷಿ ಆಗ್ತಾ ಇದೆ.
ಅಂದ್ರೆ ಅವ್ರು ಯಾವ ರೀತಿ ಅಂದ್ರೆ ಅವ್ರು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಈ ತರದನ್ನು ಒಂದು ಸುದ್ದಿ ಹೇಳಿದಾಗ ಅವ್ರಿಗೆ? ಯಾಕೆಂದ್ರೆ ಅವ್ರು ಇಲ್ಲಿ ಇಲ್ವಲ್ಲ, ಹಂಗಾಗಿ ಇಲ್ಲೇನೋ ಆಗುತ್ತೆ ಅಂತ ಒಂದು ಕಲ್ಪನೆ ಇರುತ್ತೆ ಅವ್ರಿಗೆ. ಈ ತರದ ಒಂದು ಹಬ್ಬದ ವಾತಾವರಣ ಟಿವಿಗಳೆಲ್ಲ ನೋಡಿದಂತ.
ಆ್ಯಕ್ಚುಲಿ ಅವ್ರಿಗೆ ಅರ್ಗಿಸ್ಕೊಳ್ಳೋಕೆ ಆಗ್ತಿಲ್ಲ. ಅವ್ರು ಇನ್ನೂ ಇಷ್ಟು ಮಾಡಿದ್ನ ನಾನು ಅಂತಲೇ ಅವ್ರಿಗೆ ಆಶ್ಚರ್ಯದಲ್ಲಿದ್ದಾರೆ. ಅದೇ ಬಂದಾಗ ಅವರು ಎಲ್ಲ ನೋಡಿದಾಗ ಈಗ ಯಾರ ಹತ್ರನೂ ಮಾತಾಡಿಲ್ಲ, ಹೊರಗೂ ಬಂದಿಲ್ಲ ಅಂತೆ. ಅದೆಲ್ಲ ಇವಾಗ ಈ ರೆಸ್ಪಾನ್ಸ್ ನೋಡಿ ಅವ್ರಿಗೂ ತುಂಬ ಸಂತೋಷ ಆಗ್ತದೆ.
ಮೇಡಮ್, ಇಲ್ಲಿ ಏನು ಪ್ರಸಾದ ವಿನಿಯೋಗ ಮಾಡುವಂಥದ್ದು, ಸಿಹಿ ಹಂಚೋದು, ಆ ಥರದ್ದು ಏನಾದರೂ ಕೆಲಸ ಇದೆ?
ಹೌದು, ಪಂಚಕಜ್ಜಾಯ ಎಲ್ಲ ನಾವು ಮಾಡಿಸಿದ ಇದು ಕೊಟ್ಟಿದ್ದಾರೆ ದಾನಾದಿಗಳು, ಅದೆಲ್ಲ ವಿತರಣೆ ಮಾಡ್ತೀವಿ, ಎಲ್ಲರಿಗೂ ಹಂಚ್ತೀವಿ.
Thank you, thank you. ಇದಿಷ್ಟು ಅರುಣ್ ಯೋಗಿರಾಜ್ ಅವರ ಪತ್ನಿ ವಿಜೇತ ಅವರ ಮಾತುಗಳು. ಮುಖ್ಯವಾಗಿ ಅವ್ರ ಮನೆಯಲ್ಲೂ ಕೂಡ ಈಗ ರಾಮನನ್ನ ಆರಾಧನೆ ಮಾಡಲಾಗುತ್ತೆ. ಜೊತೆಗೆ ಅಯೋಧ್ಯೆಯಲ್ಲಿ ರಾಮಲಲ್ಲ ಮೂರ್ತಿಯ ಒಂದು ಪ್ರಾಣ ಪ್ರತಿಷ್ಠಾಪನೆ ಏನಾಗುತ್ತೆ ಅದನ್ನ LED ಸ್ಕ್ರೀನ್ಗಳಲ್ಲೂ ಕೂಡ ಕಣ್ತುಂಬಿಕೊಳ್ಳುವ ಮುಖಾಂತರ ಇಡೀ ಕುಟುಂಬದವರು ರಾಮನ ಜಪವನ್ನು ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಪುನೀತ್, TV5 Mysuru.